ಈ ಮ್ಯಾಚ್ ಎಲ್ಲರಿಗೂ ನೆನಪಿರಬಹುದು. ಅದು ಗುಜರಾತ್ ಟೈಟನ್ಸ್ ಹಾಗೂ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯ. ಕೊನೆಯ ಐದು ಎಸೆತದಲ್ಲಿ ಕೋಲ್ಕತ್ತಾಗೆ ಇಪ್ಪತ್ತ ಒಂಬತ್ತು ರನ್ ಬೇಕಿತ್ತು. ಸ್ಟ್ರೈಕ್ನಲ್ಲಿ ಇದ್ದಿದ್ದು ವಾಮನ ಗಾತ್ರದ ದಾಂಡಿಗ ರಿಂಕು ಸಿಂಗ್. ಚೆಂಡು ಯಶ್ ದಯಾಳ್ ಅನ್ನುವ ಹೊಸ ಹುಡುಗನ ಕೈಯಲ್ಲಿತ್ತು. ಐದು ಬಾಲ್ಗೆ ಇಪ್ಪತ್ತ ಒಂಬತ್ತು ರನ್ ಅಂದರೆ ಪ್ರತಿ ಬಾಲ್ನಲ್ಲಿ ಸಿಕ್ಸ್ ಬರಲೇಬೇಕು. ಯಾರೇ ಬೌಲರ್ ಆದ್ರೂ ಒಂದು ಡಾಟ್ ಮಾಡಿದ್ರೆ ಮ್ಯಾಚ್ ಮುಗಿಯುತ್ತೆ. ಆದರೆ ಅವತ್ತು ಕ್ರಿಕೆಟ್ ಇತಿಹಾಸದಲ್ಲಿ ಅಸಾಧ್ಯವಾದದ್ದು ನಡೆದು ಹೋಗುತ್ತೆ. ರಿಂಕು ಸಿಂಗ್ ಯಶ್ ದಯಾಳ್ ಎಸೆದ ಐದು ಚೆಂಡುಗಳನ್ನ ಸಿಕ್ಸರ್ ಗಡಿದಾಟಿಸಿ ಬಿಡ್ತಾನೆ. ಅಲ್ಲಿಗೆ ಕೋಲ್ಕತ್ತಾ ಆ ಮ್ಯಾಚ್ ಅನ್ನ ಗೆದ್ದು ಬೀಗುತ್ತೆ. ರಿಂಕು ಸಿಂಗ್ ರಾತ್ರೋರಾತ್ರಿ ಹೀರೋ ಆಗ್ತಾನೆ. ಮತ್ತೊಂದ್ ಕಡೆ ಯಶ್ ದಯಾಳ್ ಕ್ರಿಕೆಟ್ ಕರಿಯರ್ಗೆ ಕಪ್ಪು ಚುಕ್ಕೆ ಬೀಳುತ್ತೆ. ಎಲ್ರೂ ಇನ್ಮುಂದೆ ಈ ಹುಡುಗನ ಕ್ರಿಕೆಟ್ ಕರಿಯರ್ ಮುಗ್ದೇ ಹೋಯ್ತು ಅಂತ ಅಂದುಕೊಂಡಿದ್ರು. ಇನ್ನು ಈ ಬಾರಿಯ ಹರಾಜಿನಲ್ಲಂತೂ ಈತ ಅನ್ಸೋಲ್ಡ್ ಆಗ್ತಾನೆ ಅಂತ ತುಂಬಾ ಜನ ಪ್ರೆಡಿಕ್ಟ್ ಮಾಡಿದ್ರು. ಆದ್ರೆ ಅದಕ್ಕೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವಕಾಶ ಮಾಡಿಕೊಡ್ಲಿಲ್ಲ. ನಮ್ಗೆ ಈತನೇ ಬೇಕು ಅಂತ ಬಿಡ್ ಮೇಲೆ ಬಿಡ್ ಮಾಡುತ್ತೆ. ಹಠಕ್ಕೆ ಬಿದ್ದಂತೆ ಬಿಡ್ ಮಾಡಿದ ತಲೆಕೆಟ್ಟ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕೊನೆಗೂ ಯಶ್ ದಯಾಳನ್ನ ಖರೀದಿ ಮಾಡುವಲ್ಲಿ ಯಶಸ್ವಿ ಆಗುತ್ತೆ. ಕೊಟ್ಟಿದ್ದು ಬರೋಬ್ಬರಿ ಐದು ಕೋಟಿ ರೂಪಾಯಿಯನ್ನ. ಐದು ಸಿಕ್ಸರ್ ಕೊಟ್ಟಿದ್ದಕ್ಕೆ ಐದು ಕೋಟಿ ಕೊಟ್ಟು ತೆಗೆದುಕೊಂಡ್ರು ಅಂತ ಆರ್ ಸಿ ಬಿ ಅಭಿಮಾನಿಗಳೇ ಮಾತನಾಡುತ್ತಿದ್ದಾರೆ. ಅಲ್ಲಿಗೆ ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಮ್ಮ ಎಡವಟ್ಟು ನಿರ್ಧಾರಗಳನ್ನ ಮುಂದುವರಿಸಿದೆ. ಪ್ರತಿ ಬಾರಿ ಆಕ್ಷನ್ ನಡೆದಾಗಲೂ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇದೇ ರೀತಿ ಮಾಡುತ್ತೆ. ಇದು ಅಭಿಮಾನಿಗಳ ಪಿತ್ತ ನೆತ್ತಿಗೇರುವಂತೆ ಮಾಡಿದೆ. ಹಾಗಂತ ನಾವಿಲ್ಲಿ ಯಶ್ ದಯಾಳ್ ಒಬ್ಬ ಕೆಟ್ಟ ಬೌಲರ್ ಅಂತ ಹೇಳ್ತಾ ಇಲ್ಲ. ಯಾವ ಆಟಗಾರನ ಭವಿಷ್ಯ ಯಾವಾಗ ಬೇಕಾದರೂ ಬದಲಾಗಬಹುದು. ಆರು ಬಾಲ್ಗೆ ಆರು ಸಿಕ್ಸ್ ಕೊಟ್ಟ ಬ್ರಾಡ್ ಮುಂದೆ ಯಾವ ರೀತಿ ಸಕ್ಸಸ್ ಆದ್ರು ಅನ್ನೋದನ್ನ ಜಗತ್ತು ನೋಡಿದೆ. ಅಷ್ಟೇ ಅಲ್ಲ, ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಸಿಕ್ಸರ್ ಮೇಲೆ ಸಿಕ್ಸರ್ ಚಚ್ಚಿಸಿಕೊಂಡ ಬೆನ್ ಸ್ಟೋಕ್ಸ್ ಇವತ್ತು ಯಾವ ಮಟ್ಟಕ್ಕೆ ರೀಚ್ ಆಗಿದ್ದಾರೆ ಅನ್ನೋದನ್ನ ಕೂಡ ಕ್ರಿಕೆಟ್ ಜಗತ್ತು ನೋಡಿದೆ. ಹೀಗಾಗಿ ಯಶ್ ದಯಾಳ್ ಖರೀದಿ ಮಾಡಿದ್ದಕ್ಕೆ ವಿರೋಧ ಇಲ್ಲ. ಆದರೆ ಅವರಿಗೆ ಕೊಟ್ಟ ಮೊತ್ತದ ಬಗ್ಗೆ ಖಂಡಿತವಾಗಿಯೂ ವಿರೋಧ ಇದೆ. ಚೆನ್ನೈನಂತಹ ತಂಡಗಳು ಕೇವಲ ಒಂದೂವರೆ ಕೋಟಿ ಕೊಟ್ಟು ರಚಿನ್ ರವೀಂದ್ರರಂತಹ ಆಟಗಾರರನ್ನ ಕೊಂಡುಕೊಂಡಿದೆ. ನಮ್ಮಲ್ಲಿ ಅಂತಹ ಬಿಡ್ಡಿಂಗ್ ನಡೆದೇ ಇಲ್ಲ. ಇನ್ನು ಅಲ್ಸಾರಿ ಜೋಸೆಫ್ಗೂ ಅಷ್ಟೊಂದು ಕೋಟಿ ಕೊಟ್ಟು ತೆಗೆದುಕೊಳ್ಳುವ ಅವಶ್ಯಕತೆ ಇತ್ತ ಅನ್ನೋ ಪ್ರಶ್ನೆಗಳು ಕೂಡ ಎದ್ದಿದೆ. ಹರಾಜು ಪ್ರಕ್ರಿಯೆ ನಡೆಯುವ ಮುನ್ನ ಅಲ್ಸಾರಿ ಜೋಸೆಫ್ ಹಿಟ್ ಲಿಸ್ಟ್ನಲ್ಲಿ ಇರಲೇ ಇಲ್ಲ. ಕಳೆದ ವರ್ಷ ಕೂಡ ಅವರ ಪ್ರದರ್ಶನ ಅಷ್ಟೇನು ಚೆನ್ನಾಗಿರಲಿಲ್ಲ. ಆದರೆ ಪ್ರತಿ ಬಾರಿಯಂತೆ ಆರ್ ಸಿ ಬಿ ಈ ಬಾರಿ ಕೂಡ ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದೆ. ಒಂದು ಸಮಾಧಾನದ ವಿಚಾರ ಅಂದ್ರೆ ಅದು ನ್ಯೂಜಿಲೆಂಡ್ ವೇಗಿ ಫರ್ಗುಸನ್ ಅವರನ್ನ ತೆಗೆದುಕೊಂಡಿರೋದು. ಬೇಸ್ ಪ್ರೈಸ್ಗೆ ಫರ್ಗುಸನ್ ಆರ್ ಸಿ ಬಿ ಪಾಲಾಗಿರೋದು ಬಿಟ್ರೆ ಆಕ್ಷನ್ನಲ್ಲಿ ಆರ್ ಸಿ ಬಿಗೆ ಅಂಥದ್ದು ಗುಡ್ ನ್ಯೂಸ್ ಸಿಗ್ಲೇ ಇಲ್ಲ. ಆದರೆ ಇಲ್ಲಿ ಟೀಮನ್ನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಲಾಗಿದೆ. ಆರ್ ಸಿ ಬಿ ತಂಡದಲ್ಲಿ ಸ್ಫೋಟಕ ದಾಂಡಿಗರಿದ್ದಾರೆ. ರನ್ ಹೊಡಿತಾರೆ ಅಂದ್ರೆ ರನ್ ಬಿಟ್ಕೊಡುವವರು ಕೂಡ ಬೇಕಲ್ವಾ ಅಂತ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈ ರೀತಿ ಬಿಡ್ ಮಾಡಿದೆ ಅನ್ಸುತ್ತೆ. ಆರ್ ಸಿ ಬಿ ಅಭಿಮಾನಿಗಳಿಗೆ ಇದೆಲ್ಲ ಹೊಸತಲ್ಲ. ಪ್ರತಿ ಬಾರಿ ನಡೆಯುವಂತೆಯೇ ಈ ಬಾರಿ ಕೂಡ ಅದೇ ರೀತಿ ತಲೆ ಕೆಟ್ಟವರಂತೆ ಬಿಡ್ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ನಿರ್ಧಾರಗಳು ಸರಿ ಇದೆಯಾ? ಈ ಆಕ್ಷನ್ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.